ನಾಗಮಂಗಲ ತಾಲೂಕಿನಲ್ಲಿ ನಕಲಿ ದಾಖಲೆ ಸೃಷ್ಟಿಸಿ ಅರಣ್ಯ ಪ್ರದೇಶದ ಭೂಮಿಯನ್ನು ಅನ್ಯರಿಗೆ ಅಕ್ರಮವಾಗಿ ಕಲ್ಲು ಗಣಿಗಾರಿಕೆಗೆ ಅನುಮತಿ ನೀಡಿದ ಅಧಿಕಾರಿಗಳ ವಿರುದ್ಧ ಸಾಮಾಜಿಕ ಕಾರ್ಯಕರ್ತ ಕೆಆರ್ ರವೀಂದ್ರ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಾಗಮಂಗಲ ತಾಲೂಕಿನಲ್ಲಿ ಎಂಬತ್ತು ಸಾವಿರ ಎಕರೆಗೂ ಹೆಚ್ಚು ಅಕ್ರಮ ಖಾತೆ ಮಾಡಿ ಭೂ ಕಬಳಿಕೆ ನಡೆದಿದೆ. ಈ ಸಂಬಂಧ ಎಂಟು ಅಧಿಕಾರಿಗಳ ವಿರುದ್ಧ ಭ್ರಷ್ಟಾಚಾರ ನಿಗ್ರಹ ದಳಕ್ಕೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ದೂರು ಸಲ್ಲಿಸಲಾಗಿದೆ ಎಂದರು. ಪ್ರಕರಣದ ತನಿಖೆ ನಡೆಸಲು ಜಿಲ್ಲಾಧಿಕಾರಿಗಳು, ಅಪರ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ತಂಡ ರಚಿಸಲಾಗಿತ್ತು. ತಂಡವು ಭ್ರಷ್ಟಾಚಾರ ನಿಗ್ರಹ ದಳಕ್ಕೆ ಸುಳ್ಳು ವರದಿ ನೀಡಿ ಪ್ರಕರಣವನ್ನು ದಿಕ್ಕುತಪ್ಪಿಸುವ ಹುನ್ನಾರ ನಡೆಯುತ್ತಿದ್ದು, ಪ್ರಕರಣವನ್ನು ಲೋಕಾಯುಕ್ತ ಪೊಲೀಸರಿಗೆ ಅಥವಾ ಸಿಬಿಐಗೆ ವಹಿಸಬೇಕು ಎಂದು ಆಗ್ರಹಿಸಿದರು. ಸಿಬಿಐಗೆ ಹೆಚ್ಚು ಪ್ರಕರಣಗಳ ಒತ್ತಡವಿದೆ, ಸಿಬ್ಬಂದಿಯ ಲಭ್ಯವಿಲ್ಲ ಎಂದು ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿಕೆ ನೀಡಿದ್ದಾರೆ. ಸಿಬಿಐಗೆ ತನಿಖೆ ಮಾಡಲು ಪ್ರಕರಣಗಳಿಲ್ಲವಾಗಿದ್ದು, ಅವರ ಹೇಳಿಕೆ ಸುಳ್ಳಾಗಿದೆ ಎಂದು ಆರೋಪಿಸಿದರು. ಜಿಲ್ಲಾಧಿಕಾರಿ, ಅಪರ ಜಿಲ್ಲಾಧಿಕಾರಿ, ಉಪವಿಭಾಗಾಧಿಕಾರಿಗಳು, ತಹಸೀಲ್ದಾರ್, ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಮತ್ತು ಸಿಬ್ಬಂದಿ ರಕ್ಷಣೆಗೆ ಸುಳ್ಳು ವರದಿ ನೀಡಿದ್ದಾರೆ. ಈ ಸಂಬಂಧ ತನಿಖಾ ತಂಡ ಉಪವಿಭಾಗಾಧಿಕಾರಿ ನಂದೀಶ್ ಅವರ ಸುಳ್ಳು ವರದಿಯ ವಿರುದ್ಧ ಲೋಕಾಯುಕ್ತ ಎಡಿಜಿಪಿ, ಮಂಡ್ಯ ಲೋಕಾಯುಕ್ತ ಎಸ್ಪಿ ಅವರಿಗೆ ದೂರು ಸಲ್ಲಿಸುತ್ತಿದ್ದೇನೆ ಎಂದು ಹೇಳಿದರು. ನಾಗಮಂಗಲದಿಂದ ಕೇರಳ, ಮೈಸೂರು ಮತ್ತು ಬೆಂಗಳೂರಿಗೆ ದನ, ಎಮ್ಮೆ ಮಾಂಸ ಸಾಗಾಣೆ ಮಾಡಲಾಗುತ್ತಿದೆ. ದಿನನಿತ್ಯ ಸ್ಟೀಲ್ ಬಾಕ್ಸ್, ದೊಡ್ಡ ಪ್ಲಾಸ್ಟಿಕ್ ಡಬ್ಬೆಯಲ್ಲಿ ತುಂಬಿಕೊಂಡು ಸಾಗಾಣೆ ಮಾಡಲಾಗುತ್ತಿದೆ. ಅಲ್ಲಿನ ಸ್ಥಳೀಯರು ಪೊಲೀಸರಿಗೆ ದೂರಲು ತೆರಳಿದಾಗ ಪೊಲೀಸರಿಂದ ಧಮ್ಕಿ, ಬೆದರಿಕೆ ಹಾಕಿದ ಘಟನೆ ನಡೆದಿದೆ. ಈ ಸಂಬಂಧ ಜಿಲ್ಲಾ ಪೊಲೀಸ್ ಎಸ್ಪಿ ಕ್ರಮವಹಿಸುವಂತೆ ಮನವಿ ಮಾಡಿದರು. ನಾಗಮಂಗಲದಲ್ಲಿ ಭೂ ಕಬಳಿಕೆ ಸಂಬಂಧ ಇಲ್ಲಿಯವರೆಗೆ ನಡೆದ ತನಿಖೆ ಸಂಬಂಧ ಎಸ್ಪಿ ಅವರು ಪತ್ರಿಕಾಗೋಷ್ಠಿ ಕರೆದು ಮಾಹಿತಿ ನೀಡುವಂತೆ ಮನವಿ ಮಾಡಿದರು.
ಇವತ್ತು ನಾಗಮಂಗಲ ತಾಲೂಕಿನಲ್ಲಿ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ, ನಕಲಿ ಸಾಗುವಳಿ ಚೀಟಿಗಳನ್ನ ತಯಾರು ಮಾಡಿ, ಇವತ್ತು ಆ ನಕಲಿ ಸಾಗುವಳಿ ಚೀಟಿಗಳನ್ನೇ ಏನು ಮಂಜೂರಾತಿ ವಹಿಗಳಲ್ಲಿ ಸೇರಿಸಿ ಮತ್ತು ಮಂಜೂರಾತಿ ವಹಿನಲ್ಲಿ ಈ ದಾಖಲೆಗಳನ್ನ ಮಧ್ಯೆ ಮಧ್ಯೆ ಬರೆದು ಇವತ್ತು ಸಾವಿರಾರು ಎಕರೆ, ಸಾವಿರಾರು ಕೋಟಿ ರೂಪಾಯಿ ಆರ್ಥಿಕ ನಷ್ಟ ಆಗಿರುವಂಥ ಹಗರಣನ ಈಗ ಬಯಲಿಗೆ ಬಂದಿದೆ. ಇಲ್ಲಿ ನಾಗಮಂಗಲ ತಾಲೂಕಿನಲ್ಲಿ ಇನ್ನು ಮೂವತ್ತು ಸಾವಿರ ಎಕರೆ ಸರ್ಕಾರಿ ಗೋಮಾಳ ಇತ್ತು. ಅದ್ರ ಜೊತೆಯಲ್ಲೇ ಮಂಡ್ಯ ಜಿಲ್ಲೆ, ಮಂಡ್ಯ ವಿಭಾಗದಲ್ಲಿ ಪ್ರಾದೇಶಿಕ ವಿಭಾಗ, last page sir, last page last ಪೇಜಿಂದ ಹೇಳ್ಕೊ ಬರ್ತೀನಿ ಎಷ್ಟು ಎಕರೆ ಇದೆ ಅಂತ. ಲಾಸ್ಟು ಪ್ರಾದೇಶಿಕ ವಿಭಾಗ ಮಂಡ್ಯ ಜಿಲ್ಲೆಯಲ್ಲಿ ಒಟ್ಟು ಒಂದು ಲಕ್ಷದ ಸಾವಿರದ ಇನ್ನೂರ ಮೂವತ್ತೈದು ಎಕರೆ ಡೀಮ್ಡ್ ಫಾರೆಸ್ಟು, ರಿಸರ್ವ್ ಫಾರೆಸ್ಟ್ ಹೊರತುಪಡಿಸಿ ಹೊರತುಪಡಿಸಿ ಇದು ಮಂಡ್ಯ ಜಿಲ್ಲೆ ಅಲ್ಲ, ಮಂಡ್ಯ ಪ್ರಾದೇಶಿಕ ವಿಭಾಗ. ಯಾಕೆಂತ ಹೇಳಿದ್ರೆ ಈಗ ಮಳವಳ್ಳಿ ತಾಲೂಕಿನ ಮುತ್ತತ್ತಿ ಒಂದು ಕಾವೇರಿ ವನ್ಯಜೀವ ವಿಭಾಗಕ್ಕೆ ಒಳಪಡ್ತದೆ, ಆ ಜಾಗ ಇದಕ್ಕೆ ಬರಲ್ಲ. ಮತ್ತು ಬೇರೆ ಬೇರೆ ಜಿಲ್ಲೆಯ ವಲಯಗಳಿಗೂ ಕೂಡ ನಾಗಮಂಗಲ ತಾಲೂಕು ಫಾರೆಸ್ಟ್ ಸೇರಿದೆ. ಇಲ್ಲಿ ನಾಗಮಂಗಲ ತಾಲೂಕಿನಲ್ಲಿ ಎರಡು ಸಾವಿರದ ಹದಿನಾರನಲ್ಲಿ ಏನು ಡೀಮ್ಡ್ ಫಾರೆಸ್ಟ್ಸ್ ಸಂಚಾಲನಾ ಸಮಿತಿ ಒಂದು ವರದಿಯನ್ನು ಕೊಟ್ಟಿತ್ತು. ಆ ವರದಿಯಲ್ಲಿ ನಾಗಮಂಗಲ ತಾಲೂಕಿನಲ್ಲಿ ಒಟ್ಟು ಮೂವತ್ತು ಮೂರು ಸಾವಿರದ ಇನ್ನೂರ ನಾಮ್ ಎಂಬತ್ತ ನಾಲ್ಕು ಎಕರೆ ಡೀಮ್ಡ್ ಅರಣ್ಯ ಇದೆ. ಇದು ಮೀಸಲು ಅರಣ್ಯ ಹೊರತುಪಡಿಸಿರುವಂಥದ್ದು. ಮೂವತ್ತು ಸಾವಿರ ಎಕರೆ ಸರ್ಕಾರಿ ಗೋಮಾಳ, ಮೂವತ್ತು ಮೂರು ಸಾವಿರದ ಇನ್ನೂರ ಎಂಬತ್ತು ನಾಲ್ಕು ಎಕರೆ ಡೀಮ್ಡ್ ಫಾರೆಸ್ಟು, ಮತ್ತು ಕೆರೆ ಕಟ್ಟೆ ಕುಂಟೆ ಖರಾಬ್ ಲ್ಯಾಂಡು ಅವು ಪ್ರತ್ಯೇಕ. ಒಟ್ಟು ಎಂಬತ್ತರಿಂದ ತೊಂಬತ್ತು ಸಾವಿರ ಎಕರೆ ನಾಗಮಂಗಲ ತಾಲೂಕಿನಲ್ಲಿ ಸರ್ಕಾರಿ ಜಾಗ ಇರುವಂಥದ್ದು. ಯಾಕೆ ಇದನ್ನು ಇಷ್ಟು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸಾವಿರಾರು ಎಕರೆ ಏನು ಹೇಳ್ತಾ ಇದ್ದೀವಿ, ಇದನ್ನ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಇವತ್ತು ಏನು ಒಬ್ಬ ವ್ಯಕ್ತಿ ಎಂಬತ್ತು ಎಕರೆ ಒಂದು ಕುಟುಂಬ. ಇವತ್ತು ಕೆಲ ಪತ್ರಕರ್ತರು ಕೂಡ ಈ ಹಗರಣದಲ್ಲಿ ಭಾಗಿಯಾಗಿದ್ದಾರೆ. ಒಬ್ಬ ಪತ್ರಕರ್ತರು ಹದಿನಾಲ್ಕರಿಂದ ಹದಿನೆಂಟು ಎಕರೆ ಜಾಗವನ್ನು ಮಂಜೂರು ಮಾಡಿಸ್ಕೊಂಡಿದ್ದಾರೆ ಅಕ್ರಮವಾಗಿ. ಪತ್ರಕರ್ತರು ಕೆಲವರು ಸೇರ್ಕೊಂಡಿದ್ದಾರೆ. ಮತ್ತು ಈ ಹಗರಣವನ್ನು ನಾವು ಈಗಾಗಲೇ ಲೋಕಾಯುಕ್ತ ಪೊಲೀಸ್ ವಿಭಾಗಕ್ಕೆ ಅಥವಾ ಸಿ ಬಿ ಐಗೆ ಕೊಡಬೇಕು ಅಂತ ಹೇಳಿದ್ವಿ. ನಿನ್ನೆ ಜಿಲ್ಲಾ ಉಸ್ತುವಾರಿ ಸಚಿವರು ಲೋಕಾಯುಕ್ತ ಅವರು ಪ್ರತ್ಯೇಕವಾಗಿ ನ್ಯಾಯಮೂರ್ತಿಗಳಿದ್ದಾರೆ, ತನಿಖೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಪೊಲೀಸರು ತನಿ ನಿಷ್ಪಕ್ಷವಾಗಿ ತನಿಖೆ ಮಾಡ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಇದು ಲೋಕಾಯುಕ್ತ ಪೊಲೀಸ್ ವಿಭಾಗದಿಂದ ಈಗ ಪೊಲೀಸು ಡಿ ಎಸ್ ಪಿ ಚೆಲುವರಾಜರವರು ಮಾಡ್ತಾ ಇದ್ದಾರೆ. ಈಗ ಪೊಲೀಸು ಮೊನ್ನೆ ಏನು ನಾಗರಿಕ ಹಕ್ಕು ಜಾರಿ ನಿರ್ದೇಶನದ ಅಧಿಕಾರಿಗಳು ಬಂದಿದ್ದರು. ಆ ಸಂದರ್ಭದಲ್ಲಿ ಡಿ ಎಸ್ ಪಿ ಅವರು ಬಾ ಗೇಟ್ನಲ್ಲಿ ನಿಂತು ಪತ್ರಕರ್ತರಿಗೆ ಯಾವ ಈಡಿನೂ ಬಂದಿಲ್ಲ ಅಂತೇಳಿ ಸುಳ್ಳು ಹೇಳ್ತಕ್ಕಂಥ ವ್ಯಕ್ತಿ ಈ ಪ್ರಕರಣವನ್ನು ನಿಷ್ಪಕ್ಷವಾಗಿ ತನಿಖೆ ಮಾಡ್ಲಿಕ್ಕೆ ಸಾಧ್ಯನಾ? ಇಲ್ಲಿವರೆಗೂ ಇವರು ಒಬ್ಬ ಆರೋಪಿಯನ್ನು ಬಿಟ್ಟರೆ ಇನ್ನು ಯಾವ ಆರೋಪಿಯನ್ನು ಕೂಡ ಬಂಧನ ಮಾಡಲಿಕ್ಕೆ ಹೋಗಿಲ್ಲ. ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಏನು ಕೊಲೆಗಳು ನಡೀತವೆ, ದರೋಡೆ ನಡೀತವೆ, ಅತ್ಯಾಚಾರ ನಡೀತದೆ, ಕಳ್ತನ ನಡೀತದೆ, ಅಂಥ ಪ್ರಕರಣಗಳಲ್ಲಿ ಮೂರು ದಿನಕ್ಕೆ ಹಿಡಿದಿದ್ದೀವಿ ಅಂತೇಳಿ ಎಸ್ ಪಿ ಅವರು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾರೆ. ಆದರೆ ಈ ಪ್ರಕರಣದಲ್ಲಿ ಯಾಕೆ ಎಸ್ ಪಿ ಅವರು ಪತ್ರಿಕಾಗೋಷ್ಠಿ ಮಾಡ್ತಾ ಇಲ್ಲ?